ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಮುತ್ತಿಗೆಯ ಗ್ರಾಮದ ಮುತ್ತಿನಂತಹ ಮನಸ್ಸಿನ ಶರಣರೇ, ಶರಣೆಯರೇ, ಮುದ್ದು ಮಕ್ಕಳೇ, ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಒಂದು ಗ್ರಾಮ ಮುಕ್ತಾಯಕ್ಕನವರ ಗ್ರಾಮ ಆಗಿರೋದ್ರಿಂದ ಮುಕ್ತಾಯಕ್ಕನವರ ವಚನಗಳನ್ನೇ ನಾನು ಹೇಳ್ತೀನಿ. ನೋಡಿ, ಅಲ್ಲಮ ಪ್ರಭುಗಳು ಶೂನ್ಯ ಪೀಠದ ಅಧ್ಯಕ್ಷರಾಗ್ತಾರೆ, ಹೌದಾ? ಅಕ್ಕ ಮಹಾದೇವಿಯವರು ಅನುಭವ ಮಂಟಪಕ್ಕೆ ಬಂದಾಗ ಅಲ್ಲಮ ಪ್ರಭುದೇವರು ಅವ್ರಿಗೆ ಪ್ರಶ್ನೆಯನ್ನ ಕೇಳ್ತಾರೆ, ಯಾಕೆ ಬಂದೆ, ಹೇಗೆ ಬಂದೆ, ಹೇಗೆ ನಂಬೋದು ಅಕ್ಕ ಮಹಾದೇವಿ ನೀನು ಸುಜ್ಞಾನಿ ಅಂತ, ಜ್ಞಾನಿ ಅಂತ. ಅವಾಗ ಅಕ್ಕ ಮಹಾದೇವಿಯವರು ಅಷ್ಟು ಅರ್ಥಪೂರ್ಣವಾಗಿ ಅವರಿಗೆ ಉತ್ತರವನ್ನ ಕೊಡ್ತಾರೆ. ಅದನ್ನ ಬಿಟ್ಟು ವಚನಕಾರ್ತಿಯರ ಶ್ರೇಣಿಯಲ್ಲಿ ಮುಕ್ತಾಯಕ್ಕನವರದು ಎರಡನೇ ಸ್ಥಾನ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವರು ಅಪಾರವಾದಂಥ ಜ್ಞಾನವನ್ನ ಪಡೆದುಕೊಂಡವರು ಮುಕ್ತಾಯಕ್ಕನವರು. ಮೂರು ಜನ, ಚನ್ನ ಬಸವಣ್ಣನವರಾಗಿರ್ಬಹುದು, ಅಕ್ಕ ಮಹಾದೇವಿಯವರಾಗಿರ್ಬೋದು, ಅವರಿಬ್ಬರನ್ನ ಬಿಟ್ರೆ ಮುಕ್ತಾಯಕ್ಕನವರಾಗಿರ್ಬೋದು. ಈ ಮೂವರು ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ಅದ್ಭುತ ಜ್ಞಾನಿಗಳಾಗ್ತಾರೆ. ಅಪಾರವಾದಂಥ ವಚನಗಳನ್ನ ನಮಗೆ ಈ ಜಗತ್ತಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಮುಕ್ತಾಯಕ್ಕನವರದು ಒಬ್ಳು ಮಹಾಜ್ಞಾನಿ ಆಕೆ. ಅವರ ಒಂದೆರಡು ವಚನಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತು ಅಜಗಣ್ಣ ನಿನ್ನ ಯೋಗ, ನಿಮ್ಮ ನುಡಿಗಳೆಲ್ಲವೂ ಪ್ರತಿಬಿಂಬಗಳಾದುವೆ ಅಣ್ಣ. ಕೊಡನೊಳಗಣ ಜ್ಯೋತಿಯ ಅಡಗಿಸಲರಿಯದೆ ಮಿಗೆವರಿದಂತಾಯಿತೋ ಅಜಗಣ್ಣ, ನಾನೆಂತೂ ಬದುಕುವೆನಯ್ಯ. ಮುಕ್ತಾಯಕ್ಕನವರು ಅಜಗಣ್ಣನವರು ಬಯಲಾದ ನಂತರ ಅವರನ್ನ ತಮ್ಮ ತೊಡೆಯ ಮೇಲೆ ಕೂರಿಸ್ಕೊಂಡು ಆಕೆಗೆ ತಡೆಯೋಕ್ಕಾಗಲ್ಲ ದುಃಖ, ನನ್ನ ಅಣ್ಣ ಅಜಗಣ್ಣ ಇನ್ನ ಇಲ್ವಲ್ಲ, ಬಯಲಾದರಲ್ಲ ಅಂತ ದುಃಖವನ್ನ ತಡೆಯಲಾಗದೆ ಬಹಳಷ್ಟು ವಚನಗಳನ್ನ ಹೇಳ್ತಾರೆ. ಆ ಸಮಯದಲ್ಲಿ ಅಲ್ಲಮ ಪ್ರಭುದೇವರು ಹೋಗ್ತಾ ಇರ್ತಾರೆ ದಾರಿಯಲ್ಲಿ, ಅವರಿಗೆ ಈ ವಚನಗಳು ಕಿವಿಯಲ್ಲಿ ಬೀಳುತ್ತೆ. ಆಗ ಅವರು ಬಂದು ಹೇಳ್ತಾರೆ, ಮುಕ್ತಾಯಕ್ಕ ಎಂತಹ ಅದ್ಭುತವಾದಂಥ ವಚನಗಳನ್ನ ನೀನು ಹೇಳ್ತಾ ಇದ್ದೀಯ, ಆದ್ರೆ ಆ ಮುಕ್ತಾಯಕ್ಕನ್ಗೆ ಅಪಾರವಾದಂಥ ದುಃಖ ಆಗ ನನ್ನ ಅಣ್ಣ ಅಜಗಣ್ಣ ಇನ್ನ ಇಲ್ವಲ್ಲ ಅಂತ. ಆವಾಗ ಹೇಳ್ತಾರೆ ಅಲ್ಲಮ ಪ್ರಭುದೇವರು, ತನ್ನ ತಾನರಿತರೆ ತಾನೇ ದೇವ, ಬಾಹ್ಯ ಗುರುವಿನ ಅವಶ್ಯಕತೆ ಇಲ್ಲ ಮುಕ್ತಾಯಕ್ಕ ನಿಮ್ಗೆ, ಜೀವನದ ನಿತ್ಯ ನಿತ್ಯತೆ, ಅನುಭಾವಿಯ ನಿಲುವು ಮುಂತಾದವುಗಳು ಆಲ್ರೆಡಿ ಇದೆ ಮುಕ್ತಾಯಕ್ಕ, ನಿನಗೆ ಬಾಹ್ಯದ ಗುರುವಿನ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಮುಕ್ತಾಯಕ್ಕ ನನ್ನ ಅಣ್ಣ ಎಷ್ಟು ಜ್ಞಾನಿ, ಸ್ವಲ್ಪ ಮಾತ್ರ ತಿಳಿಯಕ್ಕೆ ಸಾಧ್ಯ ಆಯ್ತು ನನ್ನ ಅಣ್ಣನಿಂದ, ಇನ್ನೂ ಬಹಳಷ್ಟು ಜ್ಞಾನವನ್ನ ತಿಳಿಯಬೇಕಾಗಿತ್ತು, ಆದ್ರೆ ಅಣ್ಣ ಬಯಲಾದ್ರಲ್ಲ ಅಂತಾನೆ ಅವರು ಬಹಳಷ್ಟು ವಚನಗಳಲ್ಲಿ ಹೇಳ್ತಾ ಬರ್ತಾರೆ. ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತು ಅಜಗಣ್ಣ ನಿನ್ನ ಯೋಗ, ಕನ್ನಡಿಯ ಮುಂದೆ ಕಣ್ಣು ಕಟ್ಟಿ ನಿಲ್ಸಿದ್ರೆ ಏನು ಯೂಸ್ ಇಲ್ಲ. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ, ನುಡಿದಡೇನು ನಡೆಯದಿರ್ದಡೇನು, ಹಿಡಿದ ವ್ರತ ಬಿಡದಿರಲು ಅದೇ ಮಹಾಜ್ಞಾನದ ಆಚರಣೆ ಎಂಬೆನು ಅಜಗಣ್ಣ. ಏನಂತಾರೆ ಬಸವಣ್ಣನವರು ಕೂಡ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಇದು ಕೂಡ ವಚನ ಅಂದ್ರೆ ಹೇಗಿರ್ಬೇಕು, ನಮ್ಮ ನುಡಿ ಹೇಗಿರ್ಬೇಕು, ನಮ್ಮ ಮಾತು ಹೇಗಿರ್ಬೇಕು ಅಂತ ಶರಣರು ಹೇಳ್ತಾ ಇರೋದು. ಅದೇ ಮುಕ್ತಾಯಕ್ಕನವರು ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ, ನುಡಿದಡೇನು ನುಡಿಯದಿರ್ದಡೇನು, ನಮ್ಮ ವ್ರತವು ನಿಷ್ಠೆಯಿಂದ ಇರಬೇಕು ಅನ್ನೋದನ್ನ ಮುಕ್ತಾಯಕ್ಕನವರು ಹೇಳ್ತಾರೆ. ಹಾಗೆ ಬಹಳಷ್ಟು ವಚನಗಳಿದೆ ಮುಕ್ತಾಯಕ್ಕನವ್ರದ್ದು ಹೇಳ್ತಾ ಹೋದ್ರೆ, ಆದ್ರೆ ಒಂದು ಕೊನೆಯ ವಚನ ಅಂಬಿಗರ ಚೌಡಯ್ಯರ ವಚನವನ್ನ ನಾನು ಹೇಳ್ತೇನೆ. ಹೊಲೆಯರ ಬಗ್ಗೆ ಅಂಬಿಗರ ಚೌಡಯ್ಯನವರು ಯಾಕೆ ಹೇಳ್ತಾರೆ? ಯಾಕೆಂದ್ರೆ ಈ ಹೊಲೆಯ ಅನ್ನುವಂತಹ ಪದ ಹಳ್ಳಿಗಳಲ್ಲಿ ಬಹಳ ಯೂಸ್ ಆಗುತ್ತೆ. ಹೊಲೆಯರ್ ಕೇರಿ ಅಂತಾನೆ ಸೆಪರೇಟ್ ಕೇರಿ ಹಿಂದಿನ ಕಾಲದಲ್ಲಿ ಇತ್ತು, 12ನೇ ಶತಮಾನದಲ್ಲಿ. ಈ ಒಂದು ಮೇಲು ಕೀಳು ಅನ್ನುವಂತಹ ಭಾವ ಇರಬಾರದು ಅಂತಾನೆ ಬಸವಾದಿ ಶರಣರು ಲಿಂಗವನ್ನ ಎಲ್ಲರಿಗೂ ಕೊಟ್ಟು ಸ್ತ್ರೀ ಪುರುಷ ಸಮಾನತೆ ಹಾಗೂ ಸ್ತ್ರೀ ಕೂಡ ಓದಬಲ್ಲರು, ಬರೆಯಬಲ್ಲಳು, ಸ್ತ್ರೀಗೂ ಕೂಡ ಎಲ್ಲ ಒಂದು ಹಕ್ಕಿದೆ, ಸ್ತ್ರೀ ಒಂದು ಶೋಷಣೆ ಅಲ್ಲ, ಆಕೆ ಒಂದು ಮಾಯೆ ಅಲ್ಲ, ಆಕೆ ಕೂಡ ಓದಬಲ್ಲಳು, ಆಕೆಗೆ ಸಾಂಸ್ಕೃತಿಕವಾಗಿ ಆರ್ಥಿಕವಾಗಿ ಎಲ್ಲ ರೀತಿಯಿಂದನೂ ಆಕೆ ಮುನ್ನಡೆಯಬಹುದು ಅಂತ ನಮ್ಗೆ ತೋರಿಸ್ಕೊಟ್ಟವರು ಬಸವಾದಿ ಶರಣರು. ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನ ಹೇಳ್ತೀನಿ, ಅದ್ಭುತವಾದಂತ ವಚನ. ಹೊಲೆಯ ಹೊಲೆಯ ಎಂದಡೆ ಹೊಲೆಯಂತಪ್ಪರಯ್ಯ, ಹೊಲೆಯ ಊರ ಕೇರಿಯಲ್ಲಿ ಇರುವನೆ, ಊರೊಳಗಿಲ್ಲದೆ ಅಯ್ಯ ಹೊಲೆಯರು, ತಾಯಿಗೆ ಬೈದವನೇ ಹೊಲೆಯ, ತಂದೆಗೆ ಮಾರುತ್ತರ ಕೊಟ್ಟವನೇ ಹೊಲೆಯ, ಕೊಡುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ, ನಡೆವ ದಾರಿಗೆ ಮುಳ್ಳ ಹಚ್ಚಿದವನೇ ಹೊಲೆಯ, ಬ್ರಾಹ್ಮಣನ ಕುತ್ತಿಗೆಯ ಕೊಯ್ದವನೇ ಹೊಲೆಯ, ಹತ್ತು ಆಡಿದರೆ ಒಂದು ನಿಜವಿಲ್ಲದವನೇ ಹೊಲೆಯ, ಚಿತ್ತದಲ್ಲಿ ಪರಸತಿಯ ಬಯಸಿದವನೇ ಹೊಲೆಯ, ಲಿಂಗ ಮುದ್ರೆಯ ಕಿತ್ತವನೇ ಹೊಲೆಯ, ಧರ್ಮವ ಮಾಡದವನೇ ಹೊಲೆಯ, ಬಸವನ ಕೊಂದವನೇ ಈರಿದವನೇ ಹೊಲೆಯ, ಲಿಂಗವ ಬಿಟ್ಟು ತಿರುಗುವವನೇ ಹೊಲೆಯ, ಇಂತಪ್ಪ ಹೊಲೆಯರು ಊರ ತುಂಬಲಿ ಇರಲಾಗಿ ಹೊರಕೇರಿಯಲ್ಲಿ ಇರುವವರಿಗೆ ಹೊಲೆಯರೆನಬಹುದೇ ಎಂದ ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ಎಷ್ಟು ಅರ್ಥಪೂರ್ಣವಾಗಿದೆ ಶರಣರೇ ಈ ಒಂದು ವಚನ. ಹೊಲೆಯ ಹೊಲೆಯ ಎಂದಡೆ ಹೊಲೆಯಂತಿಪ್ಪರಯ್ಯ, ಇದನ್ನು ನೀವು ಹೊಲೆಯ ಅಂತ ಅನ್ಕೋಬಹುದು, ಅಥವಾ ಈಗಿನ ಒಂದು ಸಮಾಜದಲ್ಲಿ ಅರೆ ಇವನಿಗಿಂತ ನಾನು ಬಹಳ ಗ್ರೇಟ್, ನನ್ನ ಸ್ಟೇಟಸ್ ಬಹಳ, ನಾನು ಇಂಥ ಒಂದು ಮಟ್ಟದಲ್ಲಿದ್ದೀನಿ, ಇವನು ಈಗ ಬಂದಿರೋದು, ಇವನ್ಗಿಂತ ನಾನೆಷ್ಟು ಗ್ರೇಟು ಅಂತ ಅನ್ಕೊಳ್ಳುವಂತ ಒಂದು ಮನಸ್ಥಿತಿಗೂ ಕೂಡ ನಾವು ಈ ವಚನವನ್ನ ಹೋಲಿಸ್ಕೋಬಹುದು. ಹೊಲೆಯ ಹೊಲೆಯ ಅಂದರೆ ಹೊಲೆಯರು ಯಾರು? ಎಲ್ಲಿದ್ದಾರೆ ಹೊಲೆಯರು? ಊರ ಹೊರಗಿದ್ದಾರಾ? ಊರ ಹೊರಗಿರುವಂತ ಕೇರಿಯಲ್ಲಿದ್ದಾರಾ ಹೊಲೆಯರು? ಅಲ್ಲ, ಯಾರು ಹೊಲೆಯರು? ತಂದೆಗೆ ಬೈದವನೇ ಹೊಲೆಯ. ಮನೆಯಲ್ಲಿದ್ದು, ಒಳ್ಳೆಯ ಕೇರಿಯಲ್ಲಿದ್ದು, ಶ್ರೇಷ್ಠ ಕುಟುಂಬದಲ್ಲಿನೇ ಹುಟ್ಟಿ ನಾನು ಒಂದು ಅದ್ಭುತ ಉನ್ನತವಾದಂಥ ಜಾತಿಯಲ್ಲಿ ಸೇರಿದವ ಅಂತ ಹೇಳ್ಕೊಂಡು ಮನೇಲಿ ತಂದೆಗೆ ಬೈಯೋದು, ಆ ತಾಯಿಗೂ ಜಗಳ ಆಡೋದು, ನನಗೀಗ ಆಸ್ತಿ ಬರ್ಕೊಡು ಅಂತ ಅನ್ನೋದು, ಇವರು ಹೊಲೆಯರು.
ಕೊಡುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ. ಏನೋ ಒಂದು ದಾನ ಧರ್ಮ ಮಾಡೋಣ, ಒಳ್ಳೇದನ್ನ ಮಾಡೋಣ ಅಂತಿರ್ತಾರೆ, ಇನ್ನೊಬ್ಬ ಯಾರೋ ಬರ್ತಾರೆ, ಏ ಮಾಡ್ಬೇಡು, ಅವ್ರಿಗೆ ಯಾಕೆ ಮಾಡ್ತೀಯ, ಇವ್ರಿಗೆ ಮಾಡ್ಬೇಡು, ಯಾರು ಈ ತರ ಹೇಳ್ತಾರೆ, ಆತನೇ ಹೊಲೆಯ. ನಡೆವ ದಾರಿಗೆ ಮುಳ್ಳು ಹಚ್ಚಿದವನೇ ಹೊಳೆಯ. ನೋಡಿ, ಇದಕ್ಕೆಲ್ಲ ಏನು ಅರ್ಥ ವಿಸ್ತರಣೆ ಮಾಡೋದು ಬೇಡ, ಮಾತಿನಲ್ಲಿನೇ ನಿಮಗೆ ಅರ್ಥ ಆಗುತ್ತೆ. ನಡೆಯುವಂತ ಒಳ್ಳೆಯ ಸುಜ್ಞಾನ ದಾರಿಗೆ, ಒಂದು ಒಳ್ಳೆಯ ದಾರಿಯಲ್ಲಿ ಒಬ್ಬ ನಡಿಬೇಕು ಅಂತ ಆದಾಗ ಬೇರೆಯವ್ರು ಬಂದು ಮುಳ್ಳು ಹಾಕೋದು. ನೀವ್ ಹೇಳ್ತಾರೆ ನನ್ನ ಮಗ ಬಹಳ ಒಳ್ಳೆನೆ, ಅದ್ಯಾರೋ ಇನ್ನೊಬ್ರು ಮಗನ್ ಜೊತೆ ಸೇರ್ಕೊಂಡು ಹಾಳಾದ ಅಂತ ಯಾರು ಹೇಳ್ತಾರೆ? ಅದನ್ನೇ ಇವ್ರು ಹೇಳಿದ್ರು, ನಡೆಯುವ ದಾರಿಗೆ ಮುಳ್ಳು ಹಚ್ಚಿದವನೇ ಹೊಲೆಯ, ಹತ್ತು ಆಡಿದರೆ ಒಂದು ನಿಜವಿಲ್ಲದವನು ಹೊಡೆಯ. ಏನೋ ಆಡೋದು, ದೊಡ್ಡ ದೊಡ್ಡ ಮಾತಾಡೋದು, ಆದ್ರೆ ಒಂದು ನಿಜ ಇಲ್ಲ, ಎಲ್ಲ ಟೊಳ್ಳು. ಅಂತಹ ಜನಕ್ಕೆ ಹೇಳೋದು, ಹತ್ತು ಆಡಿದರೆ ಒಂದು ನಿಜವಿಲ್ಲದವನೇ ಹೊಲೆಯ, ಚಿತ್ತದಲ್ಲಿ ಪರಸತಿಯನ್ನ ಬಯಸಿದವನೇ ಹೊಲೆಯ. ನಾವು ಬೇರೆ ಒಂದು ಸ್ತ್ರೀಯನ್ನ ಮಾತು ರೂಪದಲ್ಲಿ ನೋಡ್ಬೇಕಂತೆ, ತಾಯಿಯ ರೂಪದಲ್ಲಿ ನಾವು ನೋಡ್ಬೇಕಂತೆ. ಹಾಗೆ ಯಾರು ನೋಡಲ್ಲ ಆತನೇ ಹೊಲೆಯ. ಲಿಂಗ ಮುದ್ರೆಯ ಕಿತ್ತವನೇ ಹೊಲೆಯ, ಧರ್ಮವ ಮಾಡದವನೇ ಹೊಲೆಯ, ಬಸವನ ಕೊಂದವನೇ ಇರಿದವನೇ ಹೊಲೆಯ. ಬಸವ ಅಂದ್ರೆ ಹಿಂದಿನ ಕಾಲದಲ್ಲಿ ಎತ್ತುಗಳಿಗೆ ಎಲ್ಲ ಬಸವ ಅಂತಾರೆ. ಹಾಗೆ ಯಾರು ಈ ಮಾಂಸಗಳನ್ನ ತಿಂತಾರೆ, ಪ್ರಾಣಿಗಳನ್ನ ಕೊಲೆ ಮಾಡ್ತಾರೆ, ಆತನೇ ಹೊಲೆಯ. ಲಿಂಗವನ್ನ ಬಿಟ್ಟು ತಿರುಗುವವನೇ ಹೊಲೆಯ. ಇಂತಪ್ಪ ಹೊಲೆಯರು ಊರ ತುಂಬ ಇರಲಾಗಿ, ಈ ತರ ಹೊಲೆಯರು ಊರೂರಲ್ಲಿ ಮನೆ ಮನೆಯಲ್ಲಿ ಇದ್ದಾಗ ಹೊರಕೇರಿಯಲ್ಲಿ ಇರುವವನೇ ಹೊಲೆಯ ಎಂದ ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ಎಷ್ಟು ಅರ್ಥಪೂರ್ಣವಾದಂತಹ ವಚನ ಶರಣರೇ ಶರಣೆಯರೇ. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಕೇವಲ ಬಸವಣ್ಣನವರದ ಬರೆಯೋ ತಂದೆ ನೀನು ತಾಯಿ ನೀನು, ಕಡಬೇಡ ಕೊಡಬೇಡ, ಈ ತರ ಒಂದಿಷ್ಟು ವಚನಗಳನ್ನ, ಬೆಟ್ಟದ ಮೇಲೊಂದು ಅಕ್ಕಮಹಾದೇವಿಯವರ ವಚನ, ಒಂದಿಷ್ಟು ವಚನಗಳನ್ನ ಬಿಟ್ಟು ಬಹಳಷ್ಟು ಶರಣೆಯರ ಅದ್ಭುತವಾದಂಥ ವಚನಗಳಿದೆ, ಬಹಳ ಈಸಿ ವಚನಗಳು ಕೂಡ ಇದೆ. ಅದನ್ನ ನಾವು ಪ್ರತಿನಿತ್ಯ ಓದೋಕೆ ಪ್ರಯತ್ನ ಮಾಡ್ಬೇಕು. ಈಗ ನೋಡಿ ಎಷ್ಟು ಚಂದ ನೀವು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ, ದೇವಸ್ಥಾನದ ಉದ್ಘಾಟನೆಯನ್ನ ಮಾಡ್ತಾ ಇದ್ದೀರಾ, ಶ್ರೀಗಳನ್ನ ಗುರುಗಳನ್ನ ಕರೆಸ್ತಾ ಇದ್ದೀರಾ. ಒಂದ್ ಸ್ವಲ್ಪ ಒಳ್ಳೇದನ್ನ ಕೂಡ ನಿಮ್ಮ ಮಕ್ಳಿಗೆ ಹೇಳ್ಕೊಡಿ. ನೀವು ಯಾರೋ ನೆಂಟರಿಷ್ಟರೆಲ್ಲ ಬರ್ತಾರಲ್ಲ, ಅವರೆಲ್ಲರೂ ಬರೀ ರೆಡಿ ಆಗೋದು ಬರೋದು, ರೆಡಿ ಆಗೋದು ಬರೋದು, ರೆಡಿ, ಸ್ವಲ್ಪ ಒಂದೇನೋ ಏನಾದ್ರು ಒಂದು ಹೊಸದು ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ. ಒಂದ್ ಸ್ವಲ್ಪ ವಚನನ ತಿಳ್ಕೊಳ್ಳೋಗಿರ್ಬೋದು, ಅಥವಾ ಶ್ರೀಗಳೇನ್ ಮಾತಾಡ್ತಾರೆ ಅದನ್ನ ಕೇಳೋದಾಗಿರ್ಬೋದು. ನೀನ್ ಬೇರೆ ಟೈಮಲ್ಲಿ ಹೋಗಿ 2 ಸತಿ ಪಾಯಸ ಹಾಕ್ಸ್ಕೊಂಡು ಉಣ್ಣುವಂತೆ, ಆದ್ರೆ ಶ್ರೀಗಳು ಹೇಳ್ಬೇಕಾದ್ರೆ ಎದುರುಗಡೆ ಬಂದು ಕುತ್ಕೊಂಡು ಅವರ ಭಾಷಣವನ್ನ ಕೇಳಲೇಬೇಕು ಅಂತ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡಿ. ಆವಾಗ ಒಂದು ಸ್ವಲ್ಪ ಅವರಿಗೆ ಒಂದು ಒಳ್ಳೇದನ್ನ ನಾವು ಹೇಳ್ಕೊಡ್ಬೋದು. ಈ ಕಾರ್ಯಕ್ರಮಗಳು ಸಾರ್ಥಕ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಕಾರ್ಯಕ್ರಮಗಳನ್ನ ನಾವು ಬಹಳಷ್ಟು ಮಾಡ್ಬೋದು, ಆದ್ರೆ ಸುಜ್ಞಾನದ ಬೆಳಕು ಅನ್ನುವಂಥ ಒಂದು ಕಾರ್ಯಕ್ರಮ, ಒಂದಿಷ್ಟು ಹೊಸದನ್ನ ನಾವು ತಿಳಿದುಕೊಂಡು ಹೋಗ್ಬೇಕು ಅನ್ನುವಂಥ ಕಾರ್ಯಕ್ರಮಗಳು ಬಹಳ ಕಡಿಮೆ ಆಗುತ್ತೆ. ಅದನ್ನ ನಾವು ಹೆಚ್ಚು ಹೆಚ್ಚು ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದೀನಿ. ಇನ್ನಷ್ಟು ವಚನಗಳನ್ನ ಹೇಳ್ಬೋದಿತ್ತು ಸವಿಸ್ತಾರವಾಗಿ, ಆದ್ರೆ ಆಲ್ರೆಡಿ ಸಮಯ ಬಹಳ ಆಗಿದೆ. ಹಾಗೂ ಮುತ್ತಿಗೆ ಗ್ರಾಮ ಅಷ್ಟು ಲಕಲಕ ಅಂತ ಹೊಳಿತಾ ಇದೆ. ಎಲ್ಲ ಗ್ರಾಮದ ಒಂದು ಕಾರ್ಯಕರ್ತರಿಗೂ ಕೂಡ ಈ ಕಾರ್ಯಕ್ರಮವನ್ನ ಇನ್ನೂ 2 ದಿನ ಅದ್ಭುತವಾಗಿ ಮಾಡ್ತಾ ಇದ್ದೀರಾ, ಅದು ಸಾಂಗವಾಗಿ ನೆರವೇರ್ಲಿ ಅಂತ ನಾನು ಆಶಿಸ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ವಂದಿಸುತ್ತಾ ಹೆಚ್ಚು ಹೆಚ್ಚು ವಚನಗಳನ್ನ ಕೇಳೋಣ, ತಿಳಿಯೋಣ ಅಂತ ಹೇಳ್ತಾ ಇಂದು ನನ್ನ ಮಾತಿಗೆ ಮಂಗಳವನ್ನ ಹಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.